ಕಟ್ ಮಾಡ್ತಾ ಇದೀವಿ ನಾವು. ಬ್ಯಾಕು ಇನ್ನೊಂದ್ಸರಿ ಬರುತ್ತೆ. ಹ್ಞೂ, ಓಪನ್ ಸೈಡ್ ಈ ರೀತಿ ಓಪನ್ ಇರಬೇಕು, ಯಾಕಂದ್ರೆ ಇದು ಗುಂಡಿ ಪಟ್ಟಿಗೆ ರೀತಿ ಬಂದರೆ ಬ್ಯಾಕ್ ಕಟ್ ಮಾಡುವಾಗ ಆ ರೀತಿ ಓಪನ್ ಬರೋದಿಲ್ಲ. ಈ ರೀತಿ ಎದೆ ಸುತ್ತಳತೆ ಎಷ್ಟು ಅಂತಂದ್ರೆ ಇಪ್ಪತ್ತಾರು. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಸ್ಕೂಲ್ ಯೂನಿಫಾರಮ್ ಶರ್ಟ್ ಕಟ್ಟಿಂಗ್ ಮಾಡ್ತಾಯಿದ್ವಿ. ಶರ್ಟು ಮತ್ತು ಲಂಗ ಎರಡೂ ಕಟ್ ಮಾಡ್ತೀವಿ. ಈಗ ಫಸ್ಟಿಗೆ ಶರ್ಟ್ ಕಟ್ ಮಾಡ್ತಾಯಿದ್ದೀವಿ. ಮೈ ಅಳತೆನೇ ತೊಗೊಂಡಿದ್ದೀನಿ. ಮೈ ಅಳತೆನೇ ಈಗ ಕಟ್ಟಿಂಗ್ ಮಾಡಿ, ಕಟ್ಟಿಂಗ್ ಒಂದು ವೀಡಿಯೋದಲ್ಲಿ ಬರುತ್ತೆ, ಸ್ಟಿಚಿಂಗ್ ಒಂದು ವೀಡಿಯೋದಲ್ಲಿ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನಾದರೂ ಡೌಟ್ಸ್ ಇದ್ದರೂ ಸಹಿತ ಕಮೆಂಟ್ ಮಾಡಿ.
ಅಳತೆ
ಎದೆ ಸುತ್ತಳತೆ ಇಪ್ಪತ್ತಾರು ಇಂಚು. ನೋಡಿ, ಈ ರೀತಿ ಎರಡು ಇಂಚಿಗೆ ಈ ರೀತಿ ಗೆರೆ ಹಾಕೋಬೇಕು.
ಇಪ್ಪತ್ತಾರು ಇಡ್ತೀನಿ ಅಂತ ಹೇಳು. ಹ್ಞೂ,
ಎದೆ ಸುತ್ತಳತೆ ಬಂದ್ಬಿಟ್ಟು ಒಂಬತ್ತೂವರೆ. ನೋಡಿ, ಈ ಪಾಯಿಂಟಿಗೆ ಬಿಟ್ಬಿಟ್ಟು ಅಲ್ಲಿಂದ ಒಂಬತ್ತುವರೆಗೆ ಇದು ಎರಡು ಇಂಚು ಮಡ್ಚ್ಕೊಳಕ್ಬೇಕು ಗುಂಡಿಗೆ. ಫ್ರಂಟ್ ಪಾರ್ಟ್, ಹಾಂ ಫ್ರಂಟ್ ಪಾರ್ಟು ಕಟ್ಟಿಂಗ್ ಮಾಡ್ತಾ ಇರೋದು ನೋಡಿ, ಒಂಬತ್ತುವರೆ.
ಹಿಂಗಿಟ್ಟು
ಸ್ಕೂಲ್ ಯೂನಿಫಾರಮ್ಮು ಸ್ವಲ್ಪ ಲೂಸ್ ಇದ್ದರೂ ನಡೆಯುತ್ತೆ, ಅಂದರೆ ಮಕ್ಳಿಗೆ ಫುಲ್ಲು ಟೈಟಾಗಿ ಹೊಲಿಯೋಕೆ ಹೋಗಬೇಡಿ, ಸ್ವಲ್ಪ ಲೂಸ್ ಇದ್ದರೂ ಪರವಾಗಿಲ್ಲ. ಬೇಕಿದ್ದರೆ ಒಂದು ಸ್ಟಿಚ್ ಬೇಕಾದರೆ ಹಾಕ್ಕೊಡಿ, ಟೈಟ್ ಮಾತ್ರ ಬೇಡ. ಈಗ ಬಂದುಬಿಟ್ಟು ಕುತ್ತಿಗೆ ಅಗ್ಲ ತೊಗೋಬೇಕು. ನೋಡಿ, ಅಲ್ಲಿ ಎರಡು ಇಂಚು ಇತ್ತಲ್ವ, ಇದನ್ನು ಬಿಟ್ಬಿಟ್ಟು ಅಲ್ಲಿಂದ
ಎರಡು ಇಂಚು
ಎರಡು ಇಂಚಿಗೆ ಕುತ್ತಿಗೆ ಅಗ್ಲ. ಶೋಲ್ಡರ್ ಬಂದುಬಿಟ್ಟು ಹನ್ನೊಂದುವರೆ ಬಂದಿದೆ ಮೈ ಅಳತೆ ತಗೊಳೋದನ್ನು ವರೆ.
ಹನ್ನೊಂದು
ನೋಡಿ ಫ್ರೆಂಡ್ಸ್, ಈಗ ಕುತ್ತಿಗೆ ಅಗ್ಲ ಬಂದು ಎರಡು, ನೋಡಿ ಉದ್ದನು ಎರಡು ಅಗ್ಲನು ಎರಡು, ಹನ್ನೊಂದುವರೆ ಬಂದಿದೆ ಶೋಲ್ಡರ್ ಅಳತೆ ತಗೊಂಡಾಗ.
ಎರಡು
ಕುತ್ತಿಗೆ ಅಗ್ಲ ಮತ್ತು ಶೋಲ್ಡರ್, ಕುತ್ತಿಗೆ ಅಗ್ಲ ಮತ್ತು ಶೋಲ್ಡರ್ ಬಂದ್ಬಿಟ್ಟು ಹನ್ನೊಂದುವರೆ ಅಥವಾ ಹನ್ನೆರಡು. ಒಂದು ಸ್ವಲ್ಪ ಯೂನಿಫಾರ್ಮ್ ಆಗಿರೋದ್ರಿಂದ ಲೂಸ್ ಇದ್ರೂ ಪರವಾಗಿಲ್ಲ. ಶೋಲ್ಡರ್ ಎಷ್ಟು ಬರ್ತಿದೆ?
ನಾಲ್ಕೂವರೆ
ನಾಲ್ಕೂವರೆ ಬರ್ತಿದೆ. ಕಡಿಮೆ ಮಾತ್ರ ಇಡಬೇಡಿ, ಯಾಕಂದರೆ ಶೋಲ್ಡರ್ ಟೈಟ್ ಆಗ್ಬಿಡುತ್ತೆ. ಇದೆರಡೂ ಸೇರಿ ಬೆನ್ನಿನ ಹಿಂದೆ ನಾವು ಅಳತೆ ತಗೋಬೇಕು. ಬ್ಯಾಕಲ್ಲಿ ಭುಜನ ಅಳತೆ ತಗೊಂಡಾಗ ಎಷ್ಟು ಬರುತ್ತೋ ಅದು ಇಲ್ಲಿ ಬರಬೇಕು. ಕುತ್ತಿಗೆ ಅಗ್ಲ ಮತ್ತು ಶೋಲ್ಡರ್ ಸೇರಿ ಬರಬೇಕು. ಈ ರೀತಿ ನೋಡಿ. ಈಗ ಹಾರ್ಮೋಲು ಆರು ಇಂಚು, ಇದು ಫೋರ್ ಸ್ಟ್ಯಾಂಡರ್ಡ್ ಯೂನಿಫಾರಮ್ಮು. ಈ ರೀತಿ ಒಂದು ಆರ್ಮೋಲಲ್ಲಿ ಒಂದು ಬಾಕ್ಸ್ ಹಾಕೊಳ್ಳಿ. ಕಂಕ್ಳು ಶೇಪನ್ನು ಕೊಡ್ರಿ, ಒಂದು ಶೇಪನ್ನು ಕೊಟ್ಟರೆ ಸಾಕು. ಫ್ರಂಟೆಲ್ಲ ಒಂದು ಸ್ವಲ್ಪ ಹೊರಗಡೆ ಹೋಗಲಿ, ಚೂರು ಹೊರಗೆ ಹೋಗಲಿ ಶೇಪು. ಫ್ರಂಟ್ ಅಲ್ವಾ, ಅಂದರೆ ಗೆರೆಯಿಂದ ಹೊರಗೆ ಬರಲಿ ಅಂತ ಇಲ್ಲಿಂದ ಚೂರು. ಈಗ ನೋಡಿ ಇಷ್ಟ ಆಯಿತು.
ಇಷ್ಟೇ.
ಇದಿಷ್ಟು ಗುಂಡಿಗೆ ಫೋಲ್ಡ್ ಆಗುತ್ತೆ. ಇದು ಕುತ್ತಿಗೆ, ಇದು ಶೋಲ್ಡರು, ಇದು ಹಾರ್ಮೋಲು, ಇಷ್ಟೇ. ತುಂಬ ಈಸಿ. ಅಂದರೆ ಇದು ಹುಡುಗಿಯರ ಶರ್ಟ್ ಆಗಿರೋದ್ರಿಂದ ನಾವಿಲ್ಲಿ ಪಟ್ಟಿ ಒಂದು ಬರುತ್ತೆ ಹುಡುಗರ ಶರ್ಟಿಗೆ, ಅದನ್ನು ಕೊಡ್ತಾ ಇಲ್ಲ, ಹಾಗೇನೆ ಹೊಲಿತಿದ್ದೀವಿ. ಹೆಣ್ಮಕ್ಳಿಗೆ ನೀವು ಅದೇ ರೀತಿ ಕಟ್ ಮಾಡಿ ಸ್ಟಿಚ್ ಮಾಡ್ಬೋದು. ಗಂಡು ಮಕ್ಳಿಗಾದರೆ ಇಲ್ಲೊಂದು ಪಟ್ಟಿ ಬರುತ್ತೆ, ಅದು ಮಾಡಬೇಕಾಗತ್ತೆ. ಈಗ ಕಟ್ಟಿಂಗ್ ಮಾಡ್ತಾಳೆ.
ನೋಡಿ ಈ ರೀತಿ ಇದು ಫ್ರಂಟ್ ಪಾರ್ಟ್ ಮಾತ್ರ ಎರಡೇ ಪೀಸ್ ಇದೆ ಇದು. ನೋಡಿ ನಾಲ್ಕು ಫೋಲ್ಡ್ ಮಾಡಿ ಕಟ್ ಮಾಡಿಬಿಟ್ಟಿದ್ದೀರಾ, ಬ್ಲೌಸ್ ಥರ, ಬ್ಲೌಸ್ ಥರ ಅಲ್ಲ. ನೋಡಿ ಈಗ ಇಲ್ಲಿ ಕಟ್ ಮಾಡಿಕೊಂಡ್ರೆ ಫ್ರಂಟ್ ಪಾರ್ಟ್ ರೆಡಿ ಆಯಿತು. ತುಂಬ ಈಸಿ. ಹೆಣ್ಮಕ್ಳಿಗೆ ನೀವು ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಇದೇ ರೀತಿಯೇ ಹೊಲಿಬೋದು, ಏನು ಪರವಾಗಿಲ್ಲ. ನೋಡಿ ಚೂರು ಈ ಥರ ಶೇಪ್ ತಕ್ಕೊಂಡ್ರೆ ಫ್ರಂಟ್ ಪಾರ್ಟು ಆಯಿತು. ಇದು ಒಂದು ಸ್ವಲ್ಪ ಮಡ್ಚ್ಕೊಳ್ಳೋಕ್ಕೆ ಮಾರ್ಕು ಅಷ್ಟು ನೀವು ಕಟ್ ಮಾಡಿಕೊಂಡ್ರೆ ಇಷ್ಟು ಮಡ್ಚಕ್ಕೆ ಹೊಲಿಯೋಕ್ಕೆ ಅಂತೇಳಿ ಗೊತ್ತಾಗುತ್ತೆ. ಒಂದು ಕಾಜಿ ಮಾಡೋಕ್ಕೆ, ಇನ್ನೊಂದು ಇದು ಹಿಂಗೆ ಬಿಡಿಸ್, ಇನ್ನೊಂದು ಗುಂಡಿ ಹಚ್ಚೋಕ್ಕೆ. ನೋಡಿ ಈಗ ಬ್ಯಾಕ್ ಪಾರ್ಟ್ ಕಟ್ ಮಾಡೋಣ. ಇದು ಈಗ ಬ್ಯಾಕ್ ಪಾರ್ಟು. ಬ್ಯಾಕ್ ಪಾರ್ಟಲ್ಲಿ ಓಪನ್ ಇರಬಾರ್ದು, ಈ ರೀತಿ ಮಡ್ಚ್ಕೋಬೇಕು. ಎದೆ ಸುತ್ತಳತೆ ಎಷ್ಟು ಬೇಕೋ ಅಷ್ಟಕ್ಕೆ ಮಡ್ಚ್ಕೊಂಡು ಈ ವಿಡಿಯೋಕ್ಕೆ ಎಷ್ಟು ಲೈಕ್ ಬರುತ್ತೆ ನೋಡಿಬಿಟ್ಟು ಗಂಡು ಮಕ್ಳು ಶರ್ಟನ್ನು ಹೇಳ್ಕೊಡ್ತೀವಿ. ನೀವು ಈ ವಿಡಿಯೋಕ್ಕೆ ಜಾಸ್ತಿ ಲೈಕ್ ಕೊಟ್ಟಿಲ್ಲ ನೋಡಿಲ್ಲ ಅಂದರೆ ನಾನು ಗಂಡು ಮಕ್ಳು ಶರ್ಟನ್ನು ಸ್ಕಿಪ್ ಮಾಡ್ತೀನಿ. ಯಾಕಂದರೆ ವಿಡಿಯೋ ಮಾಡಬೇಕು ಅಂದರೆ ತುಂಬಾ ಎಫರ್ಟ್ ಇದೆ. ನೋಡಿ ಇಬ್ಬರೂ ಒಂದೇ ಕೆಲಸ ಮಾಡಬೇಕಾಗಿದೆ. ಈಗ ಯಾಸ್ಮಿನ್ ಕಟ್ ಮಾಡ್ತಾ ಇದ್ದಾಳೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ನಾನು ಸ್ಟಿಚ್ ಮಾಡ್ತಿದ್ದೆ, ಅವಳು ಕಟ್ ಮಾಡಿ ಹೊಲಿತಿದ್ಲು. ಈಗ ಇಷ್ಟೆಲ್ಲ ಎಫರ್ಟ್ ಇರುತ್ತೆ, ಅದರಿಂದ ನೀವೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈಗ ಫ್ರಂಟ್ ಪಾರ್ಟಲ್ಲಿ ಈ ರೀತಿ ಒಂದು ಗುಂಡು ಪಿನ್ ಹಾಕಿ ಇಟ್ಕೊಬಿಡಿ. ಅದನ್ನು ಇಟ್ಕೊಂಡು ಬ್ಯಾಕಲ್ಲಿ ಈ ರೀತಿ ಮಾರ್ಕ್ ಹಾಕೋಬೇಕು. ಬ್ಯಾಕಲ್ಲಿ ಏನು ಮಿಸ್ಸು ಅಂತಂದರೆ ಈ ಗುಂಡಿ ಪಟ್ಟಿ ಕಜಪಟ್ಟಿ ಇಟ್ಟಿರ್ತೀವಲ್ಲ ಅದು ಒಂದು ಇರೋದಿಲ್ಲ, ಮತ್ತು ನೆಕ್ ಶೇಪ್ ಇರೋದಿಲ್ಲ. ನೆಕ್ ಶೇಪ್ ಕಟ್ ಮಾಡಬಾರ್ದು, ಕಾಲರ್ ಆಗಿರೋದ್ರಿಂದ ನೆಕ್ ಶೇಪ್ ಬರೋದಿಲ್ಲ. ಫ್ರೆಂಡ್ಸ್ ಬ್ಯಾಕಲ್ಲಿ ಕಟ್ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಅರ್ಧ ಇಂಚಿಗೆ ಶೇಪ್ ಕೊಟ್ಕೊಬೇಕು, ಯಾಕಂದರೆ ಶೋಲ್ಡರ್ ಕರೆಕ್ಟಾಗಿ ಕೂರಬೇಕಲ್ವಾ, ಅದಕ್ಕೋಸ್ಕರ ಫ್ರಂಟ್ ಪಾರ್ಟಲ್ಲಿ ಕನ್ಫ್ಯೂಸ್ ಮಾಡ್ಕೊಂಬಿಡಿ. ನೋಡಿ ಈ ರೀತಿ ಹಾರ್ಮೋಲಿಂದ ಮತ್ತು ನೆಕ್ ಶೇಪಿಗೆ ಈ ರೀತಿ ಅರ್ಧ ಇಂಚಿಗೆ ಕೊಡಬೇಕು, ಯಾಕಂದರೆ ಬ್ಯಾಕಲ್ಲಿ ಫ್ರಂಟ್ ಬ್ಯಾಕು ಕೂರಿಸುವಾಗ ಕರೆಕ್ಟಾಗಿ ಕೂರತ್ತೆ. ಬ್ಯಾಕ್ ಇದನ್ನೇ ಇಟ್ಕೊಂಡು ಕಟ್ ಮಾಡೋಕ್ಕೆ ಇಷ್ಟು ಕಟ್ ಮಾಡ್ಕೊಳ್ಳಿ. ನೀವು ಆರಾಮಾಗಿ ಫಿಫ್ತ್ ಸ್ಟ್ಯಾಂಡರ್ಡ್ ಹುಡುಗಿಯರಿಗೆ ಈ ರೀತಿ ಎಲ್ಲ ಹೊಲ್ಕೊಡ್ಬೋದು. ಅಲ್ಲಿ ತನಕ ಇದೇ ಮೆಥಡಲ್ಲೇ ಹೊಲ್ಕೊಡ್ಬೋದು. ಅಳತೆ ಸ್ವಲ್ಪ ಚೇಂಜಸ್ ಇರುತ್ತಷ್ಟೇ. ಮೈ ಅಳತೆ ತಗೊಳ್ಳೋದು ಹೇಳ್ಕೊಡೋಣ ಅಂದರೆ ಮಕ್ಕಳು ಅಳತೆ ಕೊಟ್ಟು ಕೊಟ್ಟು ಹೋಗ್ತಾರೆ, ಅಳತೆ ಕೊಡೋದಕ್ಕೆ ಸಿಗೋದಿಲ್ಲ. ನೋಡಿ ಈ ರೀತಿ ಬ್ಯಾಕ್ ಪಾರ್ಟನ್ನು ಇಟ್ಕೊಂಡು ಕ್ಲೋಸ್ ಇರಬೇಕು. ಬ್ಯಾಕ್ ಪಾರ್ಟ್ ಇಲ್ಲಿ ಕ್ಲೋಸ್ ಇದೆ ಅಲ್ವಾ, ಈ ರೀತಿ ಕ್ಲೋಸ್ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಸೇಮ್ ಅದು ಹೇಗಿರುತ್ತೋ ಹಾಗೆ. ಕುತ್ತಿಗೆ ಮಾತ್ರ ತೆಗಿಯೋಂಗಿಲ್ಲ. ನೋಡಿ ಬ್ಯಾಕಲ್ಲಿ ಒಂದು ಇಂಚು ಈ ರೀತಿ, ಮತ್ತು ಇಲ್ಲೊಂದು ಇಂಚು ಕರೆಕ್ಟಾಗಿ ಇದಕ್ಕೆ ಒಂದು ಗೆರೆ ಹಾಕ್ಕೊಂಡು ಇಲ್ಲಿಂದ ಒಂದು ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿ.
ನೋಡಿ, ಈಗ ಸ್ವಲ್ಪ ತಗೋಬೇಕು, ಕರೆಕ್ಟಾಗಿ ಕೂರುತ್ತೆ.
ಇಲ್ಲಿಂದ ಒಂದು ಇಂಚು,
ಹಾಂ,
ಇಲ್ಲಿಂದ ಅರ್ಧ ಇಂಚ್ ಶೇಪ್,
ಶೇಪಿಗೆ ಅರ್ಧ ಇಂಚಿಗೆ ಟೇಪಲ್ಲಿ ಮಾರ್ಕ್ ಮಾಡಿಕೊಂಡು ಕ್ರಾಸಾಗಿ ಒಂದು ಗೆರೆಯನ್ನು ಹಾಕೋಬೇಕು.
ಅರ್ಧ ಇಂಚು
ಅರ್ಧ ಇಂಚು ಕಂಕ್ಳಿಂದ ಮುಂದೆ, ಯಾಕಂದರೆ ಫ್ರಂಟ್ಗಿಂತ ಬ್ಯಾಕಲ್ಲಿ ಸ್ವಲ್ಪ ಈ ರೀತಿ ಮೇಲಿರಬೇಕು. ನೋಡಿ, ಅರ್ಥ ಆಯಿತು ಅಂದ್ಕೊಳ್ತೀನಿ. ಕುತ್ ಇಟ್ಕೊಳ್ಳೋದು ಫ್ರಂಟ್ ಪಾರ್ಟನ್ನು ಈ ರೀತಿ ಇಟ್ಕೊಂಡು ಇಲ್ಲಿಂದ ಒಂದು ಇಂಚು ಮತ್ತು ಈ ಒಂದು ಇಂಚಿಗೆ ಇಲ್ಲಿ ಒಂದು ಚಿಕ್ಕದೊಂದು, ಅಂದರೆ ಬ್ಯಾಕಲ್ಲಿ ಸ್ವಲ್ಪ ಶೇಪ್ ಬರೋಕ್ಕೆ ಅಂದರೆ ಕಾಲರ್ ಕೊಡ್ತೀವಿ. ಮತ್ತು ಹಾರ್ಮೋಲಿಂದ ಒಂದು ಇಂಚು ಸ್ವಲ್ಪ ಕ್ರಾಸಾಗಿ ಹಾಕೋಬೇಕು.
ಕಟ್ಟಿಂಗಲ್ಲಿ ಗೊತ್ತಾಗುತ್ತೆ.
ಕಟ್ಟಿಂಗಲ್ಲಿ ಗೊತ್ತಾಗತ್ತೆ ಕಟ್ಟಿಂಗ್ ಮಾಡೋ. ಇದು ಬ್ಯಾಕ್ ಈಗ ಅಂದರೆ ಸ್ವಲ್ಪ ಫ್ರಂಟು ಜಾಸ್ತಿ ಬ್ಯಾಕ್ ಕಡಿಮೆ. ಕಟ್ ಮಾಡು. ನೋಡಿ, ಕುತ್ತಿಗೆ ಹತ್ರ ಕಟ್ ಮಾಡ್ತಿದ್ದೀವಿ, ಸ್ವಲ್ಪ ಶೇಪ್ ಬೇಕಷ್ಟೇ.
ಹೀಗೆ. ಹಾಂ ಹ್ಞೂ
ಹಾಂ ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಎಷ್ಟು ಈಸಿ ಅಲ್ವಾ ಶರ್ಟ್ ಕಟ್ಟಿಂಗ್ ಮಾಡೋದು. ಈಗ ಕಾಲರ್ ಕಟ್ಟಿಂಗ್ ಮಾಡೋದು ಹೇಳ್ಕೊಡ್ತೀವಿ.
ಫ್ರಂಟು
ನೋಡಿ, ಇದು ಬ್ಯಾಕು. ಹಾಂ, ಇಡು ಇಡು ಅದನ್ನು ಮೇಲೆ, ಅವಾಗ ಜೋಡ್ಸೋದು ಗೊತ್ತಾಗುತ್ತೆ.
ಎಷ್ಟಿದೆ?
ಕಾಲರು ಸ್ಟಿಚ್ ಆಗಬೇಕಾದ್ರೆ ಅಳತೆ ತೊಗೊಂಡು ಕಾಲರ್ ಕಟ್ ಮಾಡಬೇಕು. ಚೂಡಿಗಾದರೂ ಅಷ್ಟೇ, ಇದಕ್ಕಾದರೂ ಅಷ್ಟೇ. ಹಾಂ, ಈಗ ಸ್ಲೀವು ತೋಳು ಉದ್ದ ಬಂದ್ಬಿಟ್ಟು ಆರು ಇಂಚು ಫೋಲ್ಡ್ ಮಾಡ್ಕೊಳ್ತಾ ಇದ್ದಾಳೆ. ಒಂದು ಇಂಚು ಮಡ್ಚ್ ಹೊಲಿಯೋಕ್ಕೆ ಸ್ಲೀವ್ ತುದಿ. ಈಗ ಕಂಕ್ಳು ಡೌನಿಂಗು ಉದ್ದ ಆರು, ಆರು ಪ್ಲಸ್ ಒಂದು ಏಳು ಇಂಚು.
ಎಷ್ಟು? ಅಲ್ಲ, ಸ್ಲೀವ್ ಆರು, ಒಂದು ಇಂಚು ಮರ್ಚಿ ಕಟ್ಟಿದ್ದೀವಲ್ಲ, ಆರೂವರೆ, ಆರು ಸಾಕಾ?
ಹಾಂ, ಇಟ್ಟಿದೆ. ಆರು ಆರು ಸಾಕು, ಆರು ಸಾಕು, ಆರು ಸಾಕು.
ಆರು ಐದೂವರೆ ಸಿಗತ್ತೆ.
ಇಲ್ಲಿ ಮಡ್ಚ್ತೀಯಲ್ಲ ಅಲ್ಲಿ ಹೊಲ್ದೆ ಆರೂವರೆ ಇಡು.
ಇದು ಮಾಡಿಸ್ತೀನಿ. ಇಲ್ಲಿ ಅರ್ಧ ಹಾಂ ಹೊಲಿಬೇಕಲ್ಲ, ಆರೂವರೆ.
ಹಾಂ, ಆರೂವರೆ. ತುಂಬ ಉದ್ದ ಆದರೂ ಚೆನ್ನಾಗಾಗಲ್ಲ.
ಹ್ಞೂ
ಈಗ ಹಾರ್ಮೋಲ್ ರ ರೌಂಡಿಂಗ್ ಆಗಿ ಸಿಕ್ತು. ಈಗ ಡೌನಿಂಗು ಎರಡೂವರೆ ಶೇಪು.
ಎರಡೂವರೆ.
ಬ್ಲೌಸ್ ಅಷ್ಟೇನು ಶೇಪ್ ಕೊಡೋದು ಬೇಡ, ನಾರ್ಮಲ್ ಶೇಪ್ ಇದ್ರೂ ನಡೆಯುತ್ತೆ.
ಹ್ಞೂ
ಹಾಂ, ಸಾಕು.
ಎರಡು ಶೇಪ್ ಏನು ಬೇಕಂತ ಇಲ್ಲ, ಸ್ಕೂಲ್ ಯೂನಿಫಾರ್ಮಿಗೆ ಒಂದೇ ಶೇಪ್ ಸಾಕಾಗತ್ತೆ. ನೋಡಿ, ಯೂನಿಫಾರಮ್ ಸ್ಲೀವ್ ಕಟ್ಟಿಂಗ್ ಆಯಿತು. ಯೂನಿಫಾರಮ್ ಶರ್ಟು ಸ್ಲೀವು ಎಲ್ಲ ಕಟ್ಟಿಂಗ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಇದು ಮಡ್ಚ್ಕೊಳ್ಳೋಕ್ಕೆ ಅಂತ ಒಂದು ಪಾಯಿಂಟ್ ಮಾಡ್ಕೊತಾ ಇರೋದು. ಆರಾಮಾಗಿ ಮಡ್ಚ್ಕೊಬೋದು ಈ ರೀತಿ ಪಾಯಿಂಟ್ ಮಾಡ್ಕೊಂಡಾಗ. ಈಗ ಬ್ಯಾಕು ಫ್ರಂಟು ಸ್ಲೀವು ರೆಡಿ ಆಯಿತು.